Ballari political power centre ಹಿಡಿತಕ್ಕೆ ಟಾಕ್ ವಾರ್. ಬಳ್ಳಾರಿಯಲ್ಲಿ B Sriramulu versus B Nagendra ನಡುವೆ ಫೈಟ್ ನಡೀತಾ ಇದೆ. ಮಾಜಿ ಸಚಿವ ನಾಗೇಂದ್ರಗೆ ಮತ್ತೆ ಜೈಲು ಫಿಕ್ಸ್ ಎಂದಿದ್ರು ರಾಮುಲು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಜೈಲು ಫಿಕ್ಸ್ ಅಂತ ಹೇಳಿದ್ರು ರಾಮುಲು. ರಾಮುಲುಗೆ ಸವಾಲಿಸಿದ್ದಾರೆ ಬಳ್ಳಾರಿ ಗ್ರಾಮೀಣ ಶಾಸಕ b nagendra. ಮತ್ತೆ ಮಂತ್ರಿ ಆಗ್ತೇನೆ, ನಿಮ್ಮ ಹಗರಣವನ್ನ ಹೊರಗೆ ತರ್ತೇನೆ, ಹಗರಣದ ಹೊರತಂದು ನಿಮ್ಮನ್ನ ಜೈಲಿಗೆ ಹಾಕ್ತೇನೆ, ಶ್ರೀರಾಮುಲು ಜೈಲು ಸೇರುವ ಪರಿಸ್ಥಿತಿ ಬರುತ್ತದೆ, ನಾನು ರಾಮುಲುಗಿಂತ ಉತ್ತಮವಾಗಿ ಬೆಳೆಯುತ್ತೇನೆ. ಏಕವಚನದಲ್ಲೇ ರಾಮುಲು ವಿರುದ್ಧ ನಾಗೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇದಾರಲ್ಲ, ನೀವು ಜೈ ನೀವು ಮಾಡಿದಂಥ ಅವ್ಯವಹಾರಗಳನ್ನ ನಾವು ಮತ್ತೆ ಮಂತ್ರಿಯಾಗಿ ಬಂದು ಬಯಲಿಗೆಳಿತೀನಿ. ಅವತ್ತು ನೀನು ಕೂಡ ಜೈಲಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಆಗೇ ಆಗುತ್ತೆ ಅಂತೇಳಿ ನನ್ನ ಪ್ರಮಾಣವಾಗಿ ನಾನು ಹೇಳ್ತೀನಿ. ಖಂಡಿತವಾಗಿ ಹೋಗ್ತಾರೆ. ಇಲ್ಲ, ಅವರು ಹಗರಣಗಳಲ್ಲಿ ಸಿಗಾಕೊಂಡಿದ್ದಾರೆ. ಅವರು ಕೂಡ ಅನೇಕ ಹಗರಣಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣದಿಂದ ಹೇಳ್ತಾರೆ ಸಿ ಬಿ ಐ ಬಂದಿದೆ, ಮಾಡಲಿ, ತನಿಖೆಯನ್ನು ಮಾಡಲಿ. ನಾವು ಯಾವುದು ಕೂಡ ಯಾವ ತನಿಖಾ ಸಂಸ್ಥೆಗೂ ಕೂಡ ನಾವು ವಿರುದ್ಧವಾಗಿಲ್ಲ. ಸ್ವಾಗತ ಸ್ವಾಗತ ಮಾಡಿದ್ದೀವಿ. ಅದನ್ನು ನಾನು ಫೇಸ್ ಮಾಡಿದ್ದೀನಿ. ನ್ಯಾಯಾಲಯ ನ್ಯಾಯಾಲಯಗಳಲ್ಲಿ ಯಾವ ರೀತಿ ಆಗ್ತದೆ ಅಂತೇಳಿ ತಾವು ನೋಡ್ತಾ ಇದ್ದೀರಿ. ಇವತ್ತು ಅದೆಲ್ಲ ಕೂಡ ಈಗಾಗಲೇ ತನಿಖಾ ಸಂಸ್ಥೆಗಳು ಜೊತೆಗಿದ್ದಾವೆ. ಅವರು ಕೂಡ ಇವತ್ತು ಭಾಳ ಖುಷಿಯಾಗಿ ನಾಗೇಂದ್ರ ಜೈಲಿಗೆ ಹೋಗಿದ ಅಂತೇಳಿ ಖುಷಿ ಪಡ್ತಾ ಇದ್ದಾರಲ್ಲ, ನೀವು ಜೈಲಿಗೆ ಹೋಗುವಂಥ ಸಂದರ್ಭ ಕೂಡ ಬರುತ್ತೆ ಸ್ವಾಮಿ. ಇವನ್ ನಾವೆಲ್ಲ ಅಲ್ಲ, ನಾನು ಮಂತ್ರಿ ಆಗಿದ್ದಲ್ಲ, ಅವರು ಹಗರಣದಲ್ಲಿ ಏನು ಸಿಗಾಕೊಂಡ್ರೆ ಖಂಡಿತವಾಗಿ ಹೋಗ್ತಾರೆ. ನಾಗೇಂದ್ರ ಜೈಲಿಗೆ ಕಳಿಸೋದಂತಲ್ಲ, ಸಿಸ್ಟಮ್ ಕಳಿಸುತ್ತೆ, ಆಡಳಿತ ಕಳಿಸುತ್ತೆ. ನೀವು ಮಾಡಿದಂಥ ಅವ್ಯವಹಾರಗಳನ್ನ ನಾವು ಮತ್ತೆ ಮಂತ್ರಿಯಾಗಿ ಬಂದು ಬಯಲಿಗೆಳಿತೀನಿ. ಅವತ್ತು ನೀನು ಕೂಡ ಜೈಲಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಆಗೇ ಆಗುತ್ತೆ ಅಂತೇಳಿ ನನ್ನ ಪ್ರಮಾಣವಾಗಿ ನಾನು ಹೇಳ್ತೀನಿ. ಖಂಡಿತವಾಗಿ ಹೋಗ್ತಾರೆ. ಇಲ್ಲ, ಅವರು ಹಗರಣಗಳಲ್ಲಿ ಸಿಗಾಕೊಂಡಿದ್ದಾರೆ. ಅವರು ಕೂಡ ಅನೇಕ ಹಗರಣಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣದಿಂದ ಹೇಳ್ತಾರೆ ಸಿ ಬಿ ಐ ಬಂದಿದೆ, ಮಾಡಲಿ, ತನಿಖೆಯನ್ನು ಮಾಡಲಿ. ನಾವು ಯಾವುದು ಕೂಡ ಯಾವ ತನಿಖಾ ಸಂಸ್ಥೆಗೂ ಕೂಡ ನಾವು ವಿರುದ್ಧವಾಗಿಲ್ಲ. ಸ್ವಾಗತ ಸ್ವಾಗತ ಮಾಡಿದ್ದೀವಿ. ಅದನ್ನು ನಾನು ಫೇಸ್ ಮಾಡಿದ್ದೀನಿ. ನ್ಯಾಯಾಲಯ ನ್ಯಾಯಾಲಯಗಳಲ್ಲಿ ಯಾವ ರೀತಿ ಆಗ್ತದೆ ಅಂತೇಳಿ ತಾವು ನೋಡ್ತಾ ಇದ್ದೀರಿ. ಇವತ್ತು ಅದೆಲ್ಲ ಕೂಡ ಈಗಾಗಲೇ ತನಿಖಾ ಸಂಸ್ಥೆಗಳು ಜೊತೆಗಿದ್ದಾವೆ. ಅವರು ಕೂಡ ಇವತ್ತು ಭಾಳ ಖುಷಿಯಾಗಿ ನಾಗೇಂದ್ರ ಜೈಲಿಗೆ ಹೋಗಿದ ಅಂತೇಳಿ ಖುಷಿ ಪಡ್ತಾ ಇದ್ದಾರಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಇಬ್ಬರ ನಡುವೆ ಇದೀಗ ಟಾಕ್ ವಾರ್ ಶುರು ಆಗಿದೆ, ಬಟ್ ಏಕವಚನದವರೆಗೂ ಬಂದು ನಿಂತಿದೆ. ಯಾವ ತರ ಇದೆ ಸದ್ಯದಲ್ಲಿ ಕ್ಷೇತ್ರದಲ್ಲಿ ಪರಿಸ್ಥಿತಿ?
ಆ, ಖಂಡಿತವಾಗ್ಲೂ ನಿತ್ಯ ಬಳ್ಳಾರಿಯ ಪೊಲಿಟಿಕಲ್ ಪವರ್ ಸೆಂಟರ್ ಹಿಡಿತಕ್ಕೆ ತೆಗೆದುಕೊಳ್ಬೇಕನ್ನುವಂಥದ್ದು ಕೂಡ ಇದೆ. ಆ, ಸಾಕಷ್ಟು ಬಾರಿ ರಾಮ್ಲು ಮತ್ತೆ ನಾಗೇಂದ್ರ ಇವರಿಬ್ಬರ ನಡುವೆ ಫೈಟ್ ಕೂಡ ನಡೀತಾನೆ ಇರ್ತವೆ. ಅದೇ ರೀತಿಯಾಗಿ ವಾಲ್ಮೀಕ ನಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಮತ್ತೆ ನಾಗೇಂದ್ರ ಅವರು ಜೈಲು ಹೋಗೋದು ಫಿಕ್ಸ್ ಅಂತ ಹೇಳ್ಬಿಟ್ಟು ರಾಮ್ಲು ಅವರು ಸಹ ಸಾಕಷ್ಟು ಮಾಧ್ಯಮಗಳ ಮುಖಾಂತರ ಸುದ್ದಿಗೋಷ್ಠಿಯಲ್ಲೂ ಕೂಡ ಹೇಳ್ತಾನೆ ಬಂದಿರುವಂತದ್ದು ಇದೆ. ಆದ್ರೆ ನಿನ್ನೆ ಅಷ್ಟೇ ಕೂಡ ನಾಗೇಂದ್ರ ಅವರು ಕೂಡ ಮಾಧ್ಯಮದ ಮಾತನಾಡಿದಾಗ ರಾಮುಲು ಅವರಿಗೆ ಒಂದು ಸವಾಲನ್ನು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಮಂತ್ರಿ, ನಾನು ಮುಂಬರುವ ದಿನಗಳಲ್ಲಿ ಮಂತ್ರಿ ಕೂಡ ಆಗ್ತೀನಿ, ಅದನ್ನ ನೀವು ನೋಡೇ ನೋಡ್ತೀರ ಅನ್ನುವಂಥದ್ದು ಕೂಡ ಹಾಕಿದ್ದಾರೆ. ಅದ್ರ ಜೊತೆಯಾಗಿ ನಾನು ಮಂತ್ರಿಯಾಗಿ ಬಂದ ತಕ್ಷಣವೇ ಅಲ್ಲಿ ಇರುವಂತಹ ಹಗರಣಗಳು ಏನಾಗಿದೆ ಅವೆಲ್ಲವನ್ನ ನಾನು ಹೊರಗೆ ತೆಗಿತೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಸಚಿವ ಸ್ಥಾನ ರಾಜೀನಾಮೆಯಿಂದ ಬಳ್ಳಾರಿಗೆ ಬಿಜೆಪಿಗೆ ಸಿಹಿ ಊಟ ಆಗಿತ್ತು. ಅಂದ್ರೆ ನಾಗೇಂದ್ರ ಅವರು ಇಲ್ಲಿ ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಟ್ಟಾಗ ರಾಮುಲು ಮತ್ತು ಅವರ ಗೆಳೆಯರ ಬಳಗಕ್ಕೆಲ್ಲ ಇಲ್ಲಿ ಸಿಹಿ ಊಟ ಆಗಿತ್ತು. ಈ ರೀತಿಯಾದಂತಹ ವಾಸ್ತವ ನೀವು ಮಾಡಿದಿರಿ ಅನ್ನುವಂಥದ್ದನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅದರ ಜೊತೆಯಾಗಿ ತನಿಖಾ ಸಂಸ್ಥೆಗಳ ಬಳಿಕ ನನಗೆ ಜೈಲಿಗೆ ಕಳಿಸಲಾಗಿತ್ತು ಅನ್ನುವಂಥದ್ದು ಹೇಳಿದ್ರು. ಇದೆಲ್ಲವನ್ನ ಜೊತೆಯಾಗಿ ನಿಮ್ಮ ಅಂದ್ರೆ ರಾಮುಲು ಅವರ ಹಗರಣವನ್ನ ಹೊರತಂದು ರಾಮುಲು ಅವರು ಜೈಲಿಗೆ ಹೋಗೋದನ್ನ ನಾನು ನೋಡೇ ನೋಡ್ತೀನಿ, ಹಾಕ್ತೀನಿ ಅನ್ನುವಂಥದ್ದನ್ನ ನೇರವಾಗಿ ಸವಾಲನ್ನ ಕೂಡ ಹಾಕಿದ್ದಾರೆ. ರಾಮುಲು ಅವರು ಜೈಲು ಸೇರುವ ಪರಿಸ್ಥಿತಿ ಬಂದೇ ಬರುತ್ತದೆ ಅನ್ನುವಂತ ಮಾತನ್ನು ಕೂಡ ನಾಗೇಂದ್ರ ಅವರು ಮಾತನಾಡಿದ್ದಾರೆ. ಮತ್ತು ಜೊತೆಗೆ ರಾಮುಲು ನನಗಿಂತ ಉತ್ತಮವಾಗಿ, ಅಂದ್ರೆ ರಾಮುಲುಗಿಂತ ನಾನು ಉತ್ತಮವಾಗಿ ಬೆಳೆದೇ ಬೆಳಿತೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂತದ್ದು. ಸದ್ಯ ಇವರಿಬ್ಬರ ಟಾಕ್ ವಾರ್ ಕೂಡ ಈಗಾಗಲೇ ಬಳ್ಳಾರಿಯಲ್ಲಿ ಸಾಕಷ್ಟು ಆ ಸಂಚಲನೆಯನ್ನು ಕೂಡ ಮೂಡಿಸಿರುವಂತದ್ದು. ನೀನು ಜೈಲ್ಗೆ ಹೋಗುವ ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಏಕವಚನದಲ್ಲಿ ರಾಮುಲು ಅವರಿಗೆ ಆ ಸಿಡಿದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದೆ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.